ಇವತ್ತು ಯಾವುದು Papanna arts, Papanna block, Lakshmana block, ಇನ್ಯಾವುದು ಭುವನೇಶ್ವರ ನಗರ. ನಾನು ಯಾವುದೋ ಒಂದು ಅನ್ಕಂಡೆ. ಮೂರು ಜಾಗದಲ್ಲಿ ಎಷ್ಟು ಜನ ಕೊಡ್ತಾ ಇದ್ದೀರಾ? ಕಮ್ಮಿ ಆಯ್ತು. ಎಷ್ಟು ಬೇಕೋ ಎಲ್ಲ ಕೊಡ್ಬೇಕಪ್ಪ. ಎಲ್ಲ ನನ್ನ ಪ್ರೀತಿಯ ಬಂಧುಗಳೇ, ನಿಮ್ಗೆಲ್ರಿಗೂ ಏ ಸುಮ್ಮನೆ ಇರ್ಬೇಕು. ಏ ಚಾಕ್ಲೇಟ್ ಕ್ಯಾನ್ಸಲ್ ಮಾಡ್ಬಿಡ್ತೀನಿ. ಸುಮ್ಮನೆ ಏ ಸುಮ್ಮನೆ ಸೈಲೆಂಟ್ ಆಗಿರಲ್ಲಿ. ಏಯ್ ನಾನು ಯಾರು ಗೊತ್ತೇನಾ? ಫಸ್ಟು ಯಾರ ನಾನು? ಎಲ್ಲ ನನ್ನ ಪ್ರೀತಿಯ ಸಹೋದರಿಯರೇ, ಎಲ್ಲ ನನ್ನ ಸಹೋದರರೇ, ನಿಮ್ಗೆಲ್ರಿಗೂ ಮೊದಲನೇದಾಗಿ ಯುಗಾದಿ ಹಬ್ಬದ ಶುಭಾಶಯಗಳನ್ನ ಕೋರ್ತಾ ಇದ್ದೀನಿ. ಎಲ್ರಿಗೂ ರಂಜಾನ್ ಹಬ್ಬದ ಶುಭಾಶಯಗಳನ್ನ ಕೋರ್ತಾ ಇದ್ದೀನಿ. ನಿಮ್ಮೆಲ್ಲರ ಪ್ರೀತಿ, ನಿಮ್ಮೆಲ್ಲರ ವಿಶ್ವಾಸ ಇವತ್ತು ಹೆಬ್ಬಾಳ ಕ್ಷೇತ್ರದಲ್ಲಿ. ಏ ಸುಮ್ಮನೆ ಇರ್ಬೇಕಪ್ಪ, ಏ ಸುಮ್ಮನೆ ಇರ್ಬೇಕು ಮಕ್ಕಳು, ಏ ಸೈಲೆಂಟ್ ಆಗಿರ್ಬೇಕು, ಕೇಳಿಸ್ಕೊಂಬೇಕು. ಎರಡೇ ನಿಮಿಷ ಮಾತಾಡ್ತೀನಿ ಅಷ್ಟೇ. ನಿಮ್ಮೆಲ್ಲರ ಪ್ರೀತಿ, ನಿಮ್ಮೆಲ್ಲರ ವಿಶ್ವಾಸದಿಂದ ನಾನು ಹೆಬ್ಬಾಳ ಕ್ಷೇತ್ರಕ್ಕೆ ಎಮ್ ಎಲ್ ಎ ಮಾಡಿದ್ದು ನೀವೇನೆ, ಮಿನಿಸ್ಟ್ರು ಮಾಡಿದ್ದು ನೀವೇನೆ. ಹೈಯೆಸ್ಟ್ ವೋಟಲ್ಲೇನಪ್ಪ ನನಗಿಲ್ಲೇ ಹೈಯೆಸ್ಟ್ ವೋಟ್ ಮೂವತ್ತ್ ಮೂರು ಸಾವಿರ ಲೀಡಿಂಗ್ ಬರೋದ್ರಲ್ಲಿ ನಿಮ್ದೇನೆ ಪರ್ಸೆಂಟೇಜು ಜಾಸ್ತಿ. ನಾನು ಯಾವತ್ತೂ ಎಮ್ ಎಲ್ ಎ ಮಿನಿಸ್ಟ್ರ್ ಅಲ್ಲ, ಫಸ್ಟು ನಿಮ್ಮ ಮನೆ ಮಗ, ನಿಮ್ಮ ಮನೆ ಮಗ, ನಿಮ್ಮ ಸಹೋದರ ಅಂತ ಹೇಳಲಿಕ್ಕೆ ನನಗೆ ಬಹಳ ಖುಷಿ ಆಗ್ತದೆ ಇವತ್ತು. ಏ ಸುಮ್ಮನೆ ಇರು, ಆಯ್ತು. ನೀರ್ದೇನ ಸಮಸ್ಯೆ ಇದೆಯಾ? ಹೇಳ್ಬೇಕು ಕರೆಕ್ಟಾಗಿ. ಕಾವೇರಿ ನೀರ್ ಬರ್ತಾ ಐತೆ, ಇನ್ನೊಂದು ಬೋರ್ವೆಲ್ ಹಾಕ್ದನು ಬೋರ್ವೆಲ್ ಹಾಕ್ಸ್ಬಿಡಪ್ಪ ಒಂದು ಇಲ್ಲಿ ಎಲ್ಲ ವಾರ್ಡ್ ಅಧ್ಯಕ್ಷ ಬೋರ್ವೆಲ್ ಒಂದು ಬೋರ್ವೆಲ್ ಹಾಕ್ಸ್ಬಿಟ್ರಿ.